ಎಲ್ಲ ನನ್ನ ಪ್ರೀತಿಯ ಬಿ ಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಹನ್ನೆರಡು, ನವೋದಯ ಕಾವ್ಯದಲ್ಲಿ ಸ್ವತಂತ್ರ ಹೋರಾಟ, ಡಾಕ್ಟರ್ ಚನ್ನಪ್ಪ ಕಟ್ಟಿಯವರು ಬರೆದಿರ್ತಕ್ಕಂತಹ ನವೋದಯ ಕಾವ್ಯದಲ್ಲಿ ಸ್ವತಂತ್ರ ಹೋರಾಟ ಅಧ್ಯಾಯದ ಭಾಗ ಒಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಈಗಾಗಲೇ ನಾವು ಹನ್ನೊಂದು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಮೊದಲ ಭಾಗ ಕವಿ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಭಾಗ ಒಂದು ವಿಡಿಯೋದಲ್ಲಿ ಇದರ ಅರ್ಧ ಭಾಗವನ್ನು ಡಿಸ್ಕಷನ್ ಮಾಡೋಣ. ಇದು ಪರೀಕ್ಷೆಯಲ್ಲಿ ನಿಮಗೆ ತುಂಬ ಉಪಯುಕ್ತವಾಗುವಂತಹ ಮಾಹಿತಿಯಾಗಿದೆ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಬಿ ಎ ಮೂರನೇ semester S C P syllabus ವಿದ್ಯಾರ್ಥಿಗಳಿಗೆ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ ಪರಿಚಯವನ್ನು ನೋಡೋದಾದ್ರೆ, ಗದಗ ಜಿಲ್ಲೆಯ ರೋನ್ ತಾಲೂಕಿನ ಹಿರೇಹಾಳ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರು ಮೇ ಒಂದರಂದು ಚನ್ನಪ್ಪ ಕಟ್ಟಿಯವರು ಜನಿಸಿದರು. ಅಲ್ಲಿಯೇ ಪ್ರಾಥಮಿಕ ಶಿಕ್ಷಣ ಪಡೆದರು. ಬಾದಾಮಿಯ ಶ್ರೀ ವಿರೂಪ ವೀರ ಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಮಾಧ್ಯಮಿಕ ಮತ್ತು ಪಿಯುಸಿ ಶಿಕ್ಷಣವನ್ನು ಪೂರೈಸಿದ ನಂತರ ಧಾರವಾಡದ ಕರ್ನಾಟಕ ಕಾಲೇಜಿನಿಂದ ಪದವಿ ಪಡೆದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಸಿಂದಗಿಯ ಶ್ರೀ ಪದ್ಮರಾಜ್ ವಿದ್ಯಾವರ್ಧಕ ಸಂಸ್ಥೆಯ ಜಿ ಪಿ ಪೋರ್ವಾಲ್ ಕಾಲೇಜಿನಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕರಾಗಿ ಸೇವೆ ಆರಂಭಿಸಿದರು. ನವೆಂಬರ್ ಎರಡು ಸಾವಿರದ ಹದಿನಾಲ್ಕರಿಂದ ಏಪ್ರಿಲ್ ಎರಡು ಸಾವಿರದ ಹದಿನಾರರವರೆಗೆ ಅದೇ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ಸದ್ಯ ಕುವೆಂಪು ಭಾಷಣ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದ್ರೆ, ಕವನ ಸಂಕಲನಗಳನ್ನ ನೋಡೋದಾದ್ರೆ, ಎರಡು ಸೆಲೆ ಒಂದು ನೆಲೆ, ಇಂಡಿಯಾದಲ್ಲಿ ನೆನಪುಗಳು ಸಾಯುವುದಿಲ್ಲ, ಸೂರ್ಯನಿಗೆ ಸಾವ ನೋಡಲು ಬೇಸರವಿಲ್ಲ, ಬೇರು ಚಿಗುರು, ಅಜ್ಜಿ ಮೊಮ್ಮಕ್ಕಳ ಸಖ್ಯದ ಪದ ಮತ್ತು ಓಡುವ ಕಾಲಿಗೆ ಕಾಡುವ ಸರಪಳಿ ಈ ತನಕದ ಕವಿತೆಗಳು. ಇನ್ನು ಕಥಾ ಸಂಕಲನಗಳ ನೋಡೋದಾದ್ರೆ, ಮುಳುಗಡೆ ಮತ್ತು ಇತರ ಕಥೆಗಳು, ಬೆಂಕಿ ಇರದ ಬೆಳಕು, ಏಕತಾರಿ ಮತ್ತು ಕಥಾ ಕಿನ್ನರಿ ಈ ತನಕದ ಕಥೆಗಳು. ಇನ್ನು ವಿಮರ್ಶಾ ಸಂಕಲನಗಳು ಸಾರಣಿ, ಕುಯಲು ಮತ್ತು ಶಬ್ದ ಸೋಪಾಸ. ಅನುವಾದಿತ ಕೃತಿಗಳು ಸ್ಕಾರ್ಲೆಟ್ ಪ್ಲೇಗ್ ಕಾದಂಬರಿ, ಯುದ್ಧ ಕಾಲದ ಹುಡುಗಿಯರು ಕಥಾ ಸಂಕಲನ ಮತ್ತು ಮೃತ್ಯು ಮುಟ್ಟದ ಮುನ್ನ ಸಾವದೇನಿಸುವ ಕವಿತೆಗಳು. ಇನ್ನು ಇವರ ಪ್ರಶಸ್ತಿಗಳನ್ನು ನೋಡೋದಾದರೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಕರ್ನಾಟಕ ಜಾನಪದ ಅಕಾಡೆಮಿಯಿಂದ ಪುಸ್ತಕ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಇದರ ಜೊತೆಗೆ ಡಾಕ್ಟರ್ ಬಸವರಾಜ್ ಕಟ್ಟಿಮನಿ ಕಥಾ ಪ್ರಶಸ್ತಿ, ಬೆರಗು ಸಮಗ್ರ ಸಾಹಿತ್ಯ ಪ್ರಶಸ್ತಿ ಮತ್ತು ಉದ್ವರೇತ ಕಿರುಚಲನಚಿತ್ರಗಳ ಕಥೆಗಾಗಿ ಉತ್ತರ ಕರ್ನಾಟಕದ ಇಂಟರ್ನ್ಯಾಷನಲ್ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೆರಡರ Tally field best story award ಸೇರಿದಂತೆ ಹಲವು ಗೌರವಗಳು ಇವರಿಗೆ ಲಭಿಸಿವೆ ಎಂಬುದು ಇಷ್ಟು ಕೃತಿಕರ್ತೆಯ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಸ್ವತಂತ್ರ ಹೋರಾಟ ರೋಚಕ ಘಟನೆಗಳಿಂದ ತುಂಬಿದೆ ಎಂಬುದನ್ನು ಸಾದರಪಡಿಸಿ. ಇದಕ್ಕೆ ಉತ್ತರ, ಇಪ್ಪತ್ತನೇ ಶತಮಾನದ ಪೂರ್ವಾರ್ಧವು ಭಾರತದ ಸ್ವತಂತ್ರ ಹೋರಾಟದ ಅನೇಕ ಪ್ರಮುಖ ಮತ್ತು ರೋಚಕ ಘಟನೆಗಳಿಂದ ತುಂಬಿದೆ. ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯನ್ನು ಮೊದಲ ಹೋರಾಟದ ಕಿಡಿ ಎಂದು ಪರಿಗಣಿಸಬಹುದಾದರೂ ಹೋರಾಟದ ಸೃಷ್ಟಿ ರೂಪವು ಹತ್ತೊಂಬತ್ತು ನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳವನ್ನು ವಿಭಜಿಸಲು ನಿರ್ಧರಿಸಿದಾಗ ಪ್ರಾರಂಭವಾಯಿತು. ಈ ವಿಭಜನೆಯ ವಿರುದ್ಧ ಪ್ರಾರಂಭವಾದ ವಂಗಭಂಗ ಚಳವಳಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧದ ಭಾರತೀಯರ ಒಗ್ಗೂಟವನ್ನು ಪ್ರದರ್ಶಿಸಿತ್ತು. ಆನಂತರ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸ್ವದೇಶಿ ಚಳವಳಿಯಲ್ಲಿ ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿ ದೇಶೀಯ ಉತ್ಪನ್ನಗಳನ್ನು ಉತ್ತೇಜಿಸಲಾಯಿತು. ಇದು ಆರ್ಥಿಕ ಸ್ವಾತಂತ್ರ್ಯದ ಪ್ರಜ್ಞೆಯನ್ನು ಹುಟ್ಟುಹಾಕಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕರಾಳ ರೌಲತ್ ಕಾಯ್ದೆ ವಿರೋಧಿಸಿ ಪ್ರತಿಭಟನೆಗಳು ತೀವ್ರಗೊಂಡವು. ಅದರ ಪರಿಣಾಮವಾಗಿ ನಡೆದ ಜಲಿಯನ್ ವಾಲಾಬಾಗ್ ದುರಂತ ನೂರಾರು ಅಮಾಯಕರ ಸಾವಿಗೆ ಕಾರಣವಾಯಿತು. ಈ ಕ್ರೂರ ಘಟನೆಯು ದೇಶದಾದ್ಯಂತ ಪ್ರತಿಭಟನೆಯ ಕಿಚ್ಚನ್ನ ಹೆಚ್ಚಿಸಿತು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬ್ರಿಟಿಷರ ವಿರುದ್ಧ ಹಿಂದೂ ಮುಸ್ಲಿಂ ಒಗ್ಗಟ್ಟನ್ನು ಪ್ರದರ್ಶಿಸಿದ ಖಿಲಾಫತ್ ಚಳವಳಿ ಮತ್ತು ಗಾಂಧೀಜಿಯವರ ನೇತೃತ್ವದಲ್ಲಿ ಪ್ರಾರಂಭವಾದ ಅಸಹಕಾರ ಚಳವಳಿ ದೇಶವನ್ನು ಒಗ್ಗೂಡಿಸಿದವು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ ಬ್ರಿಟಿಷರ ಉಪ್ಪಿನ ಕಾನೂನುಗಳನ್ನು ಮುರಿದು ಶಾಂತಿಯುತ ಪ್ರತಿಭಟನೆಯು ಶಕ್ತಿಯನ್ನು ತೋರಿಸಿತು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಪ್ರಾರಂಭವಾದ ವೈಯಕ್ತಿಕ ಸತ್ಯಾಗ್ರಹ ಮತ್ತು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಮಾಡು ಇಲ್ಲವೇ ಮಡಿ ಎಂಬ ಸ್ಪಷ್ಟ ಕರೆ ನೀಡಿದವು. ಈ ಘಟನೆಗಳು ಬ್ರಿಟಿಷರಿಗೆ ಭಾರತವನ್ನ ಬಿಟ್ಟು ಹೋಗಬೇಕಾದ ಅನಿವಾರ್ಯತೆಯನ್ನು ಸೃಷ್ಟಿಸಿದವು. ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ದೊರಕಿದರೂ ಜೊತೆಗೆ ದೇಶ ವಿಭಜನೆಯ ದುರಂತವೂ ಸಂಭವಿಸಿತು. ಈ ಎಲ್ಲ ಘಟನೆಗಳು ಭಾರತದ ಸ್ವತಂತ್ರ ಹೋರಾಟದ ರೋಚಕ ಮತ್ತು ಹೋರಾಟದ ಕಥೆಗಳನ್ನು ಹೇಳುತ್ತವೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ವಸಾಹತುಶಾಹಿಗೆ ನವೋದಯ ಕವಿಗಳ ಪ್ರತಿಕ್ರಿಯೆಗಳ ಬಗ್ಗೆ ಚರ್ಚಿಸಿರಿ. ಇದಕ್ಕೆ ಉತ್ತರ, ವಸಾಹತುಶಾಹಿಗೆ ನವೋದಯ ಕವಿಗಳ ಪ್ರತಿಕ್ರಿಯೆಗಳು ಏಕರೂಪವಾಗಿರಲಿಲ್ಲ. ಕವಿಗಳ ಸಾಮಾಜಿಕ ಮತ್ತು ಆರ್ಥಿಕ ಹಿನ್ನೆಲೆಗೆ ಅನುಗುಣವಾಗಿ ಪ್ರತಿಕ್ರಿಯೆಗಳು ಭಿನ್ನವಾಗಿದ್ದವು. ಈ ಪ್ರತಿಕ್ರಿಯೆಗಳನ್ನು ಐದು ಮುಖ್ಯ ಗುಂಪುಗಳಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ರಾಜಸೇವಾಸಕ್ತರು. ಈ ಗುಂಪಿಗೆ ಕವಿಗಳು ಬ್ರಿಟಿಷ್ ಆಡಳಿತಕ್ಕಿಂತ ರಾಜಪ್ರಭುತ್ವವೇ ಉತ್ತಮವೆಂದು ಭಾವಿಸಿ ದೇಶೀಯ ರಾಜರ ಆಳ್ವಿಕೆಯನ್ನು ಓಲೈಸಿದರು. ಎರಡನೇದಾಗಿ ಸಂಸ್ಕೃತ ಪ್ರಿಯರು. ತಮ್ಮ ಸಂಸ್ಕೃತಿಯು ವಸಾಹತುಶಾಹಿ ಸಂಸ್ಕೃತಿಗಿಂತ ಶ್ರೇಷ್ಠವೆಂದು ನಂಬಿ ಪ್ರಾಚೀನ ಸಂಸ್ಕೃತಿಯ ಪಳೆಯುಳಿಕೆಗಳನ್ನು ಪ್ರೀತಿಸಿದರು.
ಮೇಲ್ವರ್ಗದವರು ಇಂಗ್ಲಿಷ್ ಶಿಕ್ಷಣದಿಂದ ಉದ್ಯೋಗಾವಕಾಶಗಳು ದೊರಕದಿದ್ದರಿಂದ ವಸಾಹತುಶಾಹಿಯ ಸಕಾರಾತ್ಮಕ ಅಂಶಗಳಿಗೆ ಹೆಚ್ಚು ಒತ್ತು ನೀಡಿದರು. ಕೆಳವರ್ಗದವರು ಕ್ರೈಸ್ತ ಧರ್ಮದ ಉದಾರವಾದಿ ದೃಷ್ಟಿಕೋನದಿಂದ ಪ್ರಭಾವಿತರಾಗಿ ನವೀನ ವಿಚಾರಗಳನ್ನು ಒಪ್ಪಿಕೊಂಡವರು. ವಿಚಾರವಾದಿ ರಾಷ್ಟ್ರಭಕ್ತರು. ರಾಜಾಡಳಿತ, ವಸಾಹತುಶಾಹಿ ಮತ್ತು ಸಂಸ್ಕೃತಿಯ ಪಳೆಯುಳಿಕೆಗಳು ಈ ಮೂರು ಅಪಾಯಕಾರಿ ಎಂದು ನಂಬಿ ರಾಷ್ಟ್ರೀಯತೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿದರು. ಇದೇ ಸಮಯದಲ್ಲಿ ವಸಾಹತುಶಾಹಿಯ ಬಗ್ಗೆ ನವೋದಯ ಕವಿಗಳಲ್ಲಿ ಆಕರ್ಷಣೆ ಮತ್ತು ವಿಕರ್ಷಣೆಗಳ ಮಿಶ್ರಣ ಕಂಡುಬಂದಿದೆ. ಉದಾಹರಣೆಗೆ ಬಿ ಎಂ ಶ್ರೀ ಅವರು ಆಲ್ ಬ್ರಿಟಾನಿಯಾ ಔರ್ ತೆರಿಗೆಗಳನ್ನು ಎಂದು ಇಂಗ್ಲಿಷ್ ಕವಿತೆಯನ್ನು ಅನುವಾದಿಸಿದರು. ನಂತರ ಭಾರತ ಮಾತೆಯೇ ನೀ ಎಂದು ತಲೆ ಎತ್ತುವೆ ಎಂದು ತಮ್ಮದೇ ಆದ ಸ್ವದೇಶಿ ಗೀತೆಯನ್ನು ಬರೆದರು. ಈ ದ್ವಂದ್ವವು ಕವಿಗಳ ಸಹಜ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಕನ್ನಡದಲ್ಲಿ ಶಾಂತಕವಿ ಪಂಜೆ ಮಂಗೇಶರಾಯ್ ಮತ್ತು ಗೋವಿಂದ ಪೈ ಅವರ ಕವಿತೆಗಳಲ್ಲಿ ಸ್ವತಂತ್ರ ಹೋರಾಟದ ಸ್ಪಷ್ಟ ಚಿತ್ರಣಗಳನ್ನು ಕಾಣಬಹುದು. ಶಾಂತ ಕವಿಗಳು ತಮ್ಮ ಕವನಗಳಲ್ಲಿ ಬ್ರಿಟಿಷ್ ಆಡಳಿತದಿಂದ ದೇಶದ ದುಸ್ಥಿತಿ ಮತ್ತು ರೈತರ ಕಷ್ಟಗಳನ್ನು ವರ್ಣಿಸಿದ್ದಾರೆ. ಪಂಜೆ ಮಂಗೇಶರಾಯರು ತೋಕಡಿಕೆಯನ್ನು ಕಳೆಯದೇಕೆ ಗೆಳೆಯ ಎಂದು ದೇಶದ ಜನರನ್ನು ಹೋರಾಟಕ್ಕೆ ಕರೆದರು. ಗೋವಿಂದ ಪೈ ಅವರು ಗಾಂಧೀಜಿಯವರ ಅಹಿಂಸಾ ಮಾರ್ಗವನ್ನು ಬೆಂಬಲಿಸಿ ಕವನಗಳನ್ನು ರಚಿಸಿದ್ದಾರೆ. ಹೀಗೆ ನವೋದಯ ಕವಿತೆ ಕವಿಗಳು ತಮ್ಮ ಕಾವ್ಯದ ಮೂಲಕ ವಸಾಹತುಶಾಹಿ ವಿರುದ್ಧ ಜನರನ್ನ ಜಾಗೃತಗೊಳಿಸಿದರು ಮತ್ತು ಸ್ವತಂತ್ರ ಹೋರಾಟಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಿದರು ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಕುವೆಂಪು ಕಾವ್ಯದಲ್ಲಿ ದೇಶಪ್ರೇಮಿಗಳಿಗೆ ಹೋರಾಟಕ್ಕೆ ಆಮಂತ್ರಿಸಿದ ಬಗೆಯನ್ನ ನಿರೂಪಿಸಿ. ಇದಕ್ಕೆ ಉತ್ತರ, ಕುವೆಂಪು ಅವರು ತಮ್ಮ ಕಾವ್ಯದ ಮೂಲಕ ದೇಶಭಕ್ತಿ ಮತ್ತು ಸ್ವತಂತ್ರ ಹೋರಾಟಕ್ಕೆ ಪ್ರೇರಣೆ ನೀಡಿದ ಪ್ರಮುಖ ನವೋದಯ ಕವಿಗಳಲ್ಲಿ ಒಬ್ಬರು. ಅವರ ಕಾವ್ಯದಲ್ಲಿ ಕೇವಲ ಹೋರಾಟದ ಕರೆ ಮಾತ್ರವಲ್ಲದೆ ಹೋರಾಟದ ಉದ್ದೇಶ ಮತ್ತು ಭವಿಷ್ಯದ ಭಾರತ ಕುರಿತಾದ ದೃಷ್ಟಿಕೋನವೂ ಇದೆ. ಕುವೆಂಪು ಅವರು ತಮ್ಮ ತಮ್ಮ ಆತ್ಮಕಥೆಯಲ್ಲಿ ತಾವು ನೇರವಾಗಿ ಸೆರೆಮನೆಗೆ ಹೋಗಿದ್ದರೂ ಗಾಂಧೀಜಿ ಮತ್ತು ತಿಲಕರ ಪ್ರಭಾವದಿಂದ ವಿದ್ಯಾರ್ಥಿ ಮೆರವಣಿಗೆಗಳಲ್ಲಿ ಭಾಗವಹಿಸಿದ್ದನ್ನ ಮತ್ತು ವಿದೇಶಿ ವಸ್ತ್ರ ದಹನದಲ್ಲಿ ಪಾಲ್ಗೊಂಡಿದ್ದನ್ನ ನೆನಪಿಸಿಕೊಂಡಿದ್ದಾರೆ. ಕ್ರಾಂತಿಕಾಳಿ ಕವನದಲ್ಲಿ ಕುವೆಂಪು ಅವರು ದೇಶ ಕಷ್ಟದಲ್ಲಿರುವಾಗ ಕಾವ್ಯದ ಹೆಸರಿನಲ್ಲಿ ಹೆಣ್ಣು ಸೋಬಾನೆಗಳು ಹಾಡುತ್ತಿರುವ ದಂತಗೋಪುರದ ಕವಿಗಳನ್ನು ತೀವ್ರವಾಗಿ ಟೀಕಿಸಿದ್ದಾರೆ. ಅವರು ಅಂತಹ ಕವಿಗಳನ್ನು ಓ ದ್ರೋಹಿ ಕವಿಯ, ನಿನಗಿದು ತಾಣವಲ್ಲ ಎಂದು ಕರೆದು ಕ್ರಾಂತಿ ಕಾಳಿಯನ್ನ ಪೂಜಿಸಲು ತಮ್ಮ ಹೃದಯ ರಕ್ತವನ್ನು ಸುರಿಯಲು ಆಹ್ವಾನಿಸುತ್ತಾರೆ. ಇಂದಿನ ದೇವರು ಕವಿತೆಯಲ್ಲಿ ಅವರು ಭಾರತ ಮಾತೆಯನ್ನು ಶ್ರೇಷ್ಠ ದೇವರೆಂದು ಘೋಷಿಸುತ್ತಾರೆ. ನೂರು ದೇವರನ್ನೆಲ್ಲ ನೂಕಾಚಿ ದೂರ, ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ ಎಂದು ಹೇಳುವ ಮೂಲಕ ದೇಶಭಕ್ತಿಯನ್ನ ಧರ್ಮಶ್ರದ್ಧೆಯ ಮಟ್ಟಕ್ಕೆ ಏರಿಸಿದ್ದಾರೆ. ದೇಶವನ್ನ ಪ್ರೀತಿಸಿದವರನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ದೇಶ ನನ್ನದು, ನನ್ನದು ನಾಡು ಎನ್ನುವ ಮಾನವನ ಎದೆ ಸುಡುಗಾಡು ಎಂದು ಹೇಳುವ ಮೂಲಕ ದೇಶ ಪ್ರೇಮದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ.
ಪಾಂಚಜನ್ಯ ಕವನದಲ್ಲಿ ಹೋರಾಟಕ್ಕೆ ನೇರವಾಗಿ ಆಹ್ವಾನವಿದೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಎಂದು ಕರೆ ನೀಡಿ ದೇಶ ಪ್ರೇಮಿಗಳು ರಣರಂಗದಲ್ಲಿ ತಮ್ಮ ಎದೆಯನ್ನ ಮಸನವಾಗಿಸಬೇಕೆಂಬ ಪ್ರೇರೇಪಿಸುತ್ತಾರೆ. ರಕ್ತ ತರ್ಪಣ ಕವಿತೆಯಲ್ಲಿ ಸ್ವತಂತ್ರ ದೇವತೆಯ ಕೃಷಿತ ಮುಖಕ್ಕೆ ನಿಮ್ಮ ರಕ್ತವನ್ನ ಅರ್ಪಿಸಿ ಎಂದು ಉಗ್ರವಾದಿ ಪಂಥದಂತೆ ಹಾಡುತ್ತಾರೆ. ಆದರೆ ಕುವೆಂಪು ಅವರು ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅವರ ತರುಣರೀರ ಎದ್ದೇಳಿ ಕವಿತೆಯಲ್ಲಿ ಪಶ್ಚಿಮದ ಒಳ್ಳೆಯ ವಿಚಾರಗಳನ್ನು ಸ್ವಾಗತಿಸುತ್ತಾರೆ. ಬೀಸುತ್ತಿದೆ ಪಶ್ಚಿಮದ ರಸಪೂರ್ಣ ಹೊಸ ಗಾಳಿ ಎಂದು ಹೇಳುವ ಮೂಲಕ ವೈಜ್ಞಾನಿಕ ಮನೋಭಾವ ಮತ್ತು ಹೊಸ ವಿಚಾರಗಳನ್ನು ಸ್ವೀಕರಿಸಲು ಕರೆ ನೀಡಿದ್ದಾರೆ. ಅವರ ದೃಷ್ಟಿಯಲ್ಲಿ ಸ್ವಾತಂತ್ರ್ಯವೆಂದರೆ ಕೇವಲ ಬ್ರಿಟಿಷರಿಂದ ಮುಕ್ತಿ ಮಾತ್ರವಲ್ಲ, ನಮ್ಮೊಳಗಿನ ಹಳೆಯ ಪದ್ಧತಿಗಳು ಮತ್ತು ಅಂಧಶ್ರದ್ಧೆಗಳಿಂದಲೂ ಮುಕ್ತಿ ಪಡೆಯುವುದು. ಅವರ ಕನಸಿನ ಭಾರತದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಇರಬೇಕು ಎಂದು ಹೊಸಬಾಳು ಗೀತೆಯಲ್ಲಿ ಹೇಳುತ್ತಾರೆ. ಹೀಗೆ ಕುವೆಂಪು ಅವರ ಕಾವ್ಯ ಕೇವಲ ಸ್ವತಂತ್ರ ಹೋರಾಟಕ್ಕೆ ಆಮಂತ್ರಣ ನೀಡುವುದಲ್ಲದೆ ಆ ಹೋರಾಟದ ಆಶಯ ಮತ್ತು ಅದರಿಂದ ಉಂಟಾಗಬೇಕಾದ ಪರಿವರ್ತನೆಯ ಬಗ್ಗೆ ಸ್ಪಷ್ಟ ದೃಷ್ಟಿಕೋನವನ್ನು ನೀಡುತ್ತದೆ. ಅವರ ಕವಿತೆಗಳು ದೇಶಭಕ್ತಿಯನ್ನ ಹುರಿದುಂಬಿಸುತ್ತಾ ನವಭಾರತದ ನಿರ್ಮಾಣಕ್ಕೆ ಪ್ರೇರೇಪಿಸುತ್ತವೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿದ್ವು. ಇದೇ ರೀತಿ ಇದರ ಮುಂದಿನ ಕ್ಲಾಸ್ನಲ್ಲಿ ಭಾಗ ಒಂದು ಭಾಗ ಎರಡು ವಿಡಿಯೋದಲ್ಲಿ ಇದೇ ಅಧ್ಯಾಯದ ಮುಂದಿನ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನನ್ನು ಇದೇ ರೀತಿ ಎಲ್ಲ ಅಧ್ಯಾಯಗಳನ್ನ ಚರ್ಚೆ ಮಾಡಿದ್ದೇವೆ. ತಪ್ಪದೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.